ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಎರಡು ಹಂತದಲ್ಲಿ ನಡೀತಾ ಇದೆ. ಈಗಾಗಲೇ ಮೊದಲನೇ ಹಂತ ಚುನಾವಣೆ ನಡೆದಿದೆ. ನಾಳೆ ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಮತದಾನ ನಡೆಯಲಿದೆ. ಹದಿನಾಲ್ಕು ಜಿಲ್ಲೆಗಳಲ್ಲಿ ನಾಳೆ ಲೋಕಸಭಾ ಚುನಾವಣೆ ಮತದಾನ ನಡೆಯಲಿದೆ. ಈ ಹಿನ್ನೆಲೆ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರಗಳಿಗೆ ಬಂದಿರುವ ಜನರು ಆ ಒಂದು ಹದಿನಾಲ್ಕು ಜಿಲ್ಲೆಗಳಿಗೆ ತೆರಳ್ತಾ ಇದ್ದಾರೆ ತಮ್ಮ ಮತದಾನ ಮಾಡಲು. ಈ ಮತದಾನ ಮಾಡಲು ತೆರಳುವ ಸಮಯದಲ್ಲಿ ಒಂದು ಕಡೆ ಖಾಸಗಿ ಬಸ್ಸುಗಳ ಟಿಕೆಟ್ ದರ ಹೆಚ್ಚಾಗಿದೆ, ಮತ್ತೊಂದು ಕಡೆ ಸರ್ಕಾರಿ ಬಸ್ಸುಗಳ ಮೆಜೆಸ್ಟಿಕ್ ಬಳಿ K S R T C ಆಗಿರ್ಬೋದು, ಬಿ ಎಂ ಟಿ ಸಿ ಬಸ್ಸುಗಳು ತುಂಬಿ ತುಳುಕ್ತಾ ಇದೆ ಅಂತಲೂ ಹೇಳ್ಬೋದು. ಬೆಳಿಗ್ಗೆಯಿಂದ ಫುಲ್ ರಶ್ ಇದೆ ಅಂತಲೂ ಹೇಳ್ಬೋದು. ಸಾರ್ವಜನಿಕರು ಬಸ್ಸಿಗಾಗಿ ಸೀಟಿಗಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಬನ್ನಿ ನೋಡ್ಕೊಂಬರೋಣ ಸಾರ್ವಜನಿಕರು ಏನೇ ಹೇಳ್ತಾರೆ ಎಂಬುದನ್ನು. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಬಸ್ಸಿಗಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲರೂ ತಮ್ಮ ತಮ್ಮ ಊರುಗಳಿಗೆ ಹೊರಟಿದ್ದಾರೆ. ಊರುಗಳಿಗೆ ಹೊರಟಿದ್ರೆ ಬಸ್ಸಿಗಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಲೂ ಹೇಳ್ಬೋದು. ಬೀದರ್, ಬಿಜಾಪುರ, ಗದಗ, ಹುಬ್ಳಿ, ಧಾರವಾಡ, ಬಳ್ಳಾರಿ, ಬೆಳಗಾವಿ, ಕಲಬುರಗಿ, ದಾವಣಗೆರೆ, ಬಾಗಲಕೋಟೆ, ಯಾದಗಿರಿ ಸೇರಿದಂತೆ ಹದಿನಾಲ್ಕು ನಾಳೆ ಮತದಾನ ನಡೆಯಲಿದೆ ಅಂತಲೂ ಹೇಳ್ಬೋದು. ಮಧ್ಯಾಹ್ನದಿಂದ ಕಾದ್ರೂ ಸಹ ಬಸ್ ಸಿಗುತ್ತಿಲ್ಲ ಅಂತೂ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಸೀಟೇ ಸಿಗ್ತಾ ಇಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ. ನಾನ್ ಸ್ಟಾಪ್ ಗಾಡಿ ಸಿಗ್ತಾ ಇಲ್ಲ ಅಂತ ಸಹ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ತಮ್ಮ ತಮ್ಮ ಲಗೇಜ್ ಸಮೇತನೇ ತೆಗೆದುಕೊಂಡು ಬಂದು ಮೆಜೆಸ್ಟಿಕ್ನಲ್ಲಿ ಕಾದು ಕುಳಿತಿದ್ದಾರೆ ಅಂತಲೂ ಹೇಳ್ಬೋದು. ಬಸ್ಸಿಗಾಗಿ ಬಸ್ಸು ಸಹ ಬರ್ತಾ ಇಲ್ಲ. ತುಂಬ ಹೊತ್ತಿಂದ ಕಾದರೂ ಸಹ ಬಸ್ ಬರ್ತಾ ಇಲ್ಲ ಅಂತ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಖಾಸಗಿ ಬಸ್ಗಳಲ್ಲಿ ಕೆಲವು ಟಿಕೆಟ್ ದರ ಹೆಚ್ಚಳ ಆಗಿದೆ. ಆದರೆ B M T C, K S R T C ಬಸ್ಸುಗಳು ಹೆಚ್ಚುವರಿಯಾಗಿ ನೀಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಚುನಾವಣೆ ಇರುವ ಹಿನ್ನೆಲೆ ಆದರೂ ಸಹ ಜನರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಮತದಾನ ಹಿನ್ನೆಲೆ ಬಿ ಎಂ ಟಿ ಸಿಯಿಂದ ಒಂಬೈನೂರ ತೊಂಬತ್ತೈದು ಬಸ್ಸು, ವಾಯುವ್ಯ ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು, ಕಲ್ಯಾಣ ಕರ್ನಾಟಕ ಸಾರಿಗೆ ಸಾವಿರದ ಏಳ್ನೂರ ನಲವತ್ತೇಳು ಸೇರಿದಂತೆ ಹೆಚ್ಚುವರಿ ಬಸ್ಗಳನ್ನು ಬಿಡಲಾಗಿದೆ. ಆದರೂ ಸಹ ಜನರು ಪರದಾಡುವಂಥ ಪ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ತಮ್ಮ ತಮ್ಮ ಊರಿಗೆ ಹೋಗುವ ಬಸ್ಸುಗಳು ಬಂದರೆ ಸಾಕು, ತಮ್ಮ ಲಗೇಜು ಸಮೇತನ ಮುಗಿ ಬೀಳ್ತಾರೆ ಬಸ್ ಹತ್ತುವುದಕ್ಕೆ ಮತ್ತು ಸೀಟ್ ಹಿಡಿಯುವುದಕ್ಕೆ ಅಂತಲೂ ಸಹ ಹೇಳ್ಬೋದು. ಮೆಜೆಸ್ಟಿಕ್ ಜನಸಾಗರ ತುಂಬಿ ತುಳುಕ್ತಾ ಇದೆ ಅಂತಲೂ ಹೇಳ್ಬೋದು. ಉತ್ತರ ಕರ್ನಾಟಕದಲ್ಲಿ ಚುನಾವಣೆ ಹಿನ್ನೆಲೆ ಎಲ್ಲ ಜನರು ಸಹ ತಮ್ಮ ಹಕ್ಕನ್ನು ಚಲಾಯಿಸುವುದಕ್ಕೆ ಹೋಗ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಇಲ್ಲಿನ ಪ ಸಾರ್ವಜನಿಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ ಸರ್, ಎಲ್ಲಿಗೆ ಹೋಗ್ಬೇಕು?
ಕಲ್ಬುರ್ಗಿ ಹೋಗ್ಬೇಕು.
ಕಲಬುರಗಿ ಹೋಗ್ಬೇಕು. ಎಷ್ಟೊತ್ತಿಗೆ ಬಂದ್ರಿ?
ನಾನು ನಾಲ್ಕು ಗಂಟೆಗೆ ಬ
ನಾಲ್ಕು ಗಂಟೆ. ಬಸ್ ಸಿಗ್ತಿದ್ಯಾ?
ಫುಲ್ ರಿಸರ್ವೇಷನ್ ಆಗಿದೆ.
ಬಸ್ ಸಿಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇದೆಯಾ?
ಬಸ್ ಸಿಗ್ತಾಯಿಲ್ಲ. ಇಲ್ಲ, ರಿಸರ್ವೇಷನ್ ಆಗಿದ್ದೇವಲ್ಲ, ಹೋಗಕ್ಕಾಗ್ತಾಯಿಲ್ಲ.
ಹ್ಞೂ ಹೋಗಕ್ಕಾಗಲ್ಲ. ಅಂದ್ರೆ ನಾಳೆ ಓಟ್ ಹಾಕಕ್ಕೆ ಹೋಗ್ತಿರೋದು?
ಓಟ್ ಹಾಕೋಕ್ಕಾಗುತ್ತಾ?
ಇಲ್ಲೇ ಬೆಂಗಳೂರಲ್ಲಿ ಇದ್ದು?
ಬೆಂಗಳೂರಲ್ಲಿ ಇರೋದು.
ಓಕೆ, ನಿಮ್ಮ ಹೆಸರು?
ಮಾಂತೇಶ್ ಅಂತ.
ಓಕೆ, ಕೇಳಿದ್ರಲ್ಲ, ಬಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರೆ. ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ. ನಮಸ್ತೆ ಸರ್. ಸರ್, ನಾಳೆ ಚುನಾವಣೆ ಇದೆ, ಊರಿಗೆ ಹೊರಟಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಬಸ್ ಸಿಗ್ತಿಲ್ಲ, ನಾವು ಅದಕ್ಕೆ ಕಾಯ್ಕೊಂಡಿದ್ದೀವಿ.
ಬಸ್ ಇದ್ರೂ ಸೀಟ್ ಫುಲ್ ಆಗಿರುತ್ತೆ.
ಸೀಟ್ ಫುಲ್ ಆಗಿದೆ, ರಿಸರ್ವೇಷನ್ ಆಗ್ಯಾವ ಅಂತ ಹೇಳ್ತಾರೆ.
ಹಾಂ, ಆದ್ರೆ ಹೆಚ್ಚುವರಿ ಬಸ್ ಬಿಟ್ಟಿದ್ದಾರಲ್ಲ,
ಬಿಟ್ಟಿದ್ರೆ ಸಿಗ್ತಾ ಇಲ್ಲ, ಬುಕ್ಕಿಂಗ್ ಆಗಿದೆ ಅಂತಾರೆ.
ಬುಕ್ಕಿಂಗ್ ಆಗಿದೆ ಅಂತ ಹೇಳ್ತಾರೆ.
ಬುಕ್ಕಿಂಗ್ ಆಗ್ತಿದೆ, ಸೀಟ್
ಹಾಂ, ಸೀಟ್
ಹ್ಞೂ,
ಸೀಟ್
ಸೀಟ್ ಸಿಗ್ತಾ ಇಲ್ಲ.
ಸೀಟ್ ಇಲ್ಲ ಅಂತ.
ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದೀವಿ, ಸಿಗ್ತಾ ಇಲ್ಲ ಫುಲ್.
ಹಾಂ, ಎಷ್ಟೊತ್ತಿಗೆ ಬಂದ್ರಿ?
ನಾವು ಒಂದು ಮೂರು ಗಂಟೆ ಎರಡು ಗಂಟೆಗೆ ಬಂದಿದ್ದೀವಿ ಮೆಜೆಸ್ಟಿಕ್.
ಮೆಜೆಸ್ಟಿಕ್ಕಿಗೆ ಬಂದಿದ್ರೆ ಸೀಟ್ ಸಿಗ್ತಿಲ್ಲ.
ಹಾಂ, ಸೀಟ್ ಸಿಗ್ತಾ ಇಲ್ಲ.
ಹಾಂ, ಹೆಚ್ಚುವರಿ ಬಿಡ್ತೀರಾ?
ಹೆಚ್ಚುವರಿ ಬಿಡ್ತಾ ಇದ್ದಾರೆ ಅಂತ ಹೇಳಿದಾರೆ. ಏನು ತೊಂದರೆ ಆಗಲ್ಲ, ಸಾವಿರಾರು ಜನಕ್ಕೆ ಮತದಾನ ಮಾಡಲೇಬೇಕಲ್ವ, ಅದಕ್ಕೋಸ್ಕರನೇ ಬಿಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಬಿಡ್ಬೋದು, ಅದು ಭರವಸೆ ಇದೆ ನಮಗೆ. ನಾವು ಹೋಗಿ ನಾವು ಇವಾಗ ಬಂದಿದ್ದು ಒಂದು ಹಾಫ್ ಆನ್ ಅವರ್ ಆಯಿತು ಬಂದು.
ನೀ ಎಷ್ಟು ಗಂಟೆಗೆ ಬಂದ್ರಿ ಸರ್ ನೀವು? ಹ್ಞೂ, ನೋಡ್ತಾ ಇದ್ದೀರಾ ಬಸ್ಸು?
ನೋಡ್ತಾ ಇದ್ದೀವಿ, ರಾಯಚೂರಿಗೆ ಹೋಗ್ಬೇಕು, ಮತದಾನ ಮಾಡಲೇಬೇಕಲ್ಲ, ಹೇಗಾದ್ರೂ ಮಾಡಿ ಹೋಗ್ಬೇಕಂತೇಳಿ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಸ್ಸು ಬಿಡುವ ಸಾಧ್ಯತೆ ಇದೆ, ಸಿಗುತ್ತೆ ಅಂತ ಭರವಸೆನೂ ಇದೆ.
ಹ್ಞೂ
ಹೋಗಿ ಮತದಾನ ಕೂಡ ಮಾಡುವ ಭರವಸೆ ಎಲ್ಲನೂ ಸಾಧ್ಯತೆ ಕಾಣ್ತಾ ಇದೆ.
ಹ್ಞೂ ನಿರೀಕ್ಷೆ ಇದೆ, ನಾನು ಮತದಾನ ಮಾಡೇ ಮಾಡ್ತೀನಿ ಬಸ್ಸಿಗೆ.
ನಿರೀಕ್ಷೆ ಅಂತೂ ಇದೆ, ಹೇಗಾದರೂ ಮಾಡಿ ನಿರೀಕ್ಷೆ ಅಂತ ಇದೆ. ಬಸ್ ಅಂತ ಹೆಚ್ಚುವರಿ ಬಿಡ್ತಿದೆ ಅಂತ ಹೇಳಿದ್ದಾರೆ, ಕೇಳಿದ್ದೀವಿ. ಬಂದರೆ ಹೆಚ್ಚುವರಿ ಬರ್ತವೆ ಬಸ್ಸುಗಳು, ಖಂಡಿತವಾಗಿ ನಾವು ಹೋಗೇ ಹೋಗ್ತೀವಿ, ಪ್ರಯಾಣ ಮಾಡಿ ಮತದಾನ ಮಾಡೇ ಮಾಡ್ತೀವಿ ಅಂತೇಳಿ.
ಹ್ಞೂ, ನಮ್ಮ ಹಕ್ಕು ಮತದಾನ ಮಾಡುವುದು.
ನಮ್ಮ ಹಕ್ಕು ನಮ್ಮದು ಯಾವತ್ತೂ ಬಿಡ್ಲಾರಂಗಿಲ್ಲ. ಅದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆದ ಹಕ್ಕು ಅದು. ಎಲ್ಲಿ ನಾವೆಲ್ಲೇ ಇರಲಿ, ನಮ್ಮ ಊರಿಗೆ ನಾವು ಹೋಗಿ ಮತದಾನ ಮಾಡುವ ಹಕ್ಕು ನಮ್ಮದು, ನಾವು ಮಾಡೇ ಮಾಡ್ತೀವಿ.
ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು Shivaraj Raichur.
Okay, thank you sir. ಕೇಳಿದ್ರಲ್ಲ, ತುಂಬ ಹೊತ್ತಿಂದ ಜನರು ಕಾಯ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ಬೋದು, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ತಮ್ಮ ತಮ್ಮ ಲಗೇಜುಗಳನ್ನ ತೆಗೆದುಕೊಂಡು ತಮ್ಮ ತಮ್ಮ ಊರಿಗೆ ತೆರಳ್ತಾ ಇದ್ದಾರೆ. ಸಾಕಷ್ಟು ಹೊತ್ತಿಂದ ಕಾದರೂ ಸಹ ಬಸ್ಸಿಲ್ಲ ಸಿಗ್ತಾ ಇಲ್ಲ ಅಂತಲೂ ಸಹ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸ್ ಇದ್ರೂ ಸೀಟ್ ಫುಲ್ಲು ಬುಕ್ಕಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ನಾವು ಹೋಗೇ ಹೋಗ್ತೀವಿ, ಹೇಗಾದರೂ ವೋಟ್ ಹಾಕೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಮತ್ತೆ ಹೋಗ್ಬೇಕು ಸರ್?
ನಾವು ಸುರಪುರ ಹೋಗ್ಬೇಕು.
ಹಾಂ, ಎಲ್ಲ ಎಲೆಕ್ಷನ್ ಇದೆ, ನಾಳೆ ಮತದಾನ ಇದೆ, ಹೋಗ್ಬೇಕಾ?
ಹಾಂ, ಹೋಗ್ಬೇಕು ಮೇಡಮ್ ನಾಳೆ. ಎಲ್ಲ ಫೋನ್ ಹಚ್ಚಿದ್ದಾರೆ ನಮ್ಮ ಕಡೆಯವ್ರು, ಹೋಗ್ಬೇಕು ನಾಳೆ.
ಹೋಗ್ಬೇಕು. ಹಾಂ, ಬಸ್ ಎಲ್ಲ ಸಿಗ್ತಿದ್ಯಾ?
ಸಿಕ್ಕಿದೆ ಮೇಡಮ್, ರಶ್ ಇದೆ, ಆದರೂ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾಳೆ ಮತ್ತೆ ಇದೆ, ಅದಕ್ಕೋಸ್ಕರ.
ಎಷ್ಟು ಗಂಟೆಗೆ ಬಂದ್ರಿ?
ಎರಡು ಗಂಟೆ ಒಂದು ಗಂಟೆ ಆಗಿತ್ತು ಮೇಡಮ್ ಬಂದಾಗ ಮಧ್ಯಾಹ್ನ.
ಹಾಂ
ಇವಾಗ ಸೀಟ್ ಸಿಕ್ಕಿದೆ, ಪರವಾಗಿಲ್ಲ.
ಹಾಂ, ತುಂಬ ಹೊತ್ತು ಕಾದಿದ್ದೀರಾ?
ಫುಲ್ ಕಾದಿದ್ದೀವಿ ಮೇಡಮ್, ಒಂದು ಮೂರು ನಾಲ್ಕು ಅವರ್ ಕಾದಿದ್ದೀವಿ, ಹೆಂಗೆ ಪರವಾಗಿಲ್ಲ.
ಹ್ಞೂ, ಓಕೆ, ನಿಮ್ಮ ಹೆಸರು?
ಮೌನೇಶ್ ಪೂಜಾರಿ ಅಂತ.
ಓಕೆ, ಅಮ್ಮ ನಮಸ್ತೆ. ಒಟ್ನಲ್ಲಿ ಹೊರಟಿದ್ರು?
ಓಟ್ ಹಾಕಕ್ ಹೋಗ್ತಾ ಇದೀವಿ.
ಓಟ್ ಹಾಕಕ್ ಹೋಗ್ತಿದ್ರು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀರಾ?
ಹಾಂ, ಮತ್ತೆ ಏನು ಮಾಡೋಣ, ನಾವು ಬಿಟ್ಟು ಹೋಗಕ್ ಆಗಲ್ಲಲ್ಲ, ಅದಕ್ಕೆ ಹೋಗ್ತಾ ಇದೀವಿ.
ಹಾಂ, ಹೋಗ್ತಿದ್ದೀರಾ.
ಓಟ್ ಹಾಕಕ್ ಹೋಗ್ತಿದ್ದೀರಾ?
ಹಾಂ, ಓಟ್ ಹಾಕಕ್ಕೆ ಹೋಗ್ತಾ ಇದೀವಿ.
ಹೆಚ್ಚುವರಿ ಬಸ್ಸುಗಳನ್ನ ಸಹ ಬಿಟ್ಟಿದ್ದಾರೆ ಅಂತಾನೂ ಸಹ ಹೇಳ್ಬೋದು. ಹಾಗೆ ಮಾತಾಡಿಸ್ತಾ ಹೋಗ್ತೀನಿ ಸಾರ್ವಜನಿಕರನ್ನ, ಅವ್ರು ಏನ್ ಹೇಳ್ತಾರೆ ನೋಡಿ. ನೋಡಿ ಹೆಂಗೆ ಮುಗಿ ಬೀಳ್ತಾರೆ ಬಸ್ಸಿಗೆ, ಬಸ್ ಬಂದ್ರೆ ಅಂತ. ಇಷ್ಟೋ ತನಕ ನೀವೇ ನೋಡಿದ್ರಲ್ಲ, ನಾಳೆ ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಇರುವ ಹಿನ್ನೆಲೆ ತಮ್ಮ ತಮ್ಮ ಊರುಗಳಿಗೆ ತೆರಳಿ ಮತದಾನ ಮಾಡಲು ಎಲ್ಲ ಸಕಲ ಸಿದ್ಧತೆ ಮಾಡಿಕೊಂಡರು ಜನರು ತಮ್ಮ ಬಸ್ಸಿಗಾಗಿ ಸೀಟಿಗಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೂ ಸಹ ಹೇಗೋ ಮಾಡಿ ತಮ್ಮ ಊರನ್ನು ತಲುಪಿ ಮತದಾನ ಮಾಡಲೇಬೇಕು ಎಂದು ಹೊರಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಹಾಗಾದ್ರೆ ನಾಳೆ ಮತದಾನ ಎ- ಎಷ್ಟರ ಪ್ರಮಾಣದಲ್ಲಿ ಮತದಾನ ಆಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಬಿಂದು ಬೋಸಮ್ಮ, Btv news, Bengaluru.